ಖಾಸಗಿ ವಾಹನ ಮಾಲೀಕರ ಸಂಘ ಏನು ಎರಡ್ ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಹೋರಾಟನ ನಡೆಸಿತ್ತು. ಆವಾಗ ಮುಖ್ಯಮಂತ್ರಿಗಳು ಅವರ ಬೇಡಿಕೆಗಳನ್ನು ಈಡೇರಿಸೋದಾಗಿ ಹೇಳಿದರು. ಆದರೆ ಅವರ ಬೇಡಿಕೆಗಳನ್ನು ಇನ್ನೂ ಈಡೇರಿಸದ ಕಾರಣ ಇವತ್ತು ಜುಲೈ ನಾಲ್ಕರಂದು ಸಾರಿಗೆ ಅಧಿಕಾರಿಗಳಿಗೆ ಅವರು ಮನವಿನ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಆದರೆ ಇದು ಫೈನಲ್ ವಾರ್ನಿಂಗ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಬನ್ನಿ, ಅವರ ಹೋರಾಟ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ.
ಗ್ರೂಪ್ ಎಲ್ಲ ನಾವ್ಯಾರು ಅಧ್ಯಕ್ಷರುಗಳು ನಿಮಗ್ ಚಂದ ಎತ್ತಿಲ್ಲ, ಚಂದ ಎತ್ಕೊಂಡು ನಾವೇನ್ ತಿಂತಿಲ್ಲ. ಯಾವ ಕಂಪನಿಯವನೋ ಯಾವ ಬೋಳಿ ಮಗನೋ ನಮ್ಗೆ ನೂರು ರೂಪಾಯಿ ಕೊಟ್ಟಿಲ್ಲ, ಯಾರು ನಮ್ಮ ಹತ್ರ ಡೀಲಿಂಗು ಮಾಡಿಲ್ಲ, ಯಾವ ಅಧ್ಯಕ್ಷರಿಗೂ ಹತ್ತು ಪೈಸಾ ಸಿಕ್ಕಿಲ್ಲ. ಇದು ನಿಮ್ಗೆಲ್ಲ ಗೊತ್ತಿರಲಿ. ಯಾಕಂದ್ರೆ ಸುಮಾರು ಜನ ನೋಡಿರ್ತೀರ, ಹೋದ್ರು ಸೂಟ್ ಕೇಸ್ ತಗೊಂಡ್ರು ಬಂದ್ರು ಅಂತ. ಇವತ್ತೆಲ್ಲ ನೀವೇ ಇಲ್ಲಿದ್ದೀರಾ, ಇಲ್ಲೇ ಸೂಟ್ ಕೇಸ್ ತರ್ತಾರೆ, ಯಾರ್ಯಾರು ಬೇಕೋ ಅವ್ರು ಹಂಚ್ಕೊಳ್ರಿ, ನಾವಂತೂ ತಗೊಳಲ್ಲ, ನೀವ್ ಹಂಚ್ಕೊಳ್ರಿ. ಆಮೇಲೆ ನಮ್ ಇನ್ನೊಂದು ಸುಮಾರು ಬಾರಿ ನಾವು ಮರ್ತು ಬಿಡ್ತೀವಿ, ಮಾಧ್ಯಮದವರು ಎಲ್ಲ ಟೈಮಲ್ಲೂ ನಮ್ ಜೊತೆ ನಿಂತು ಹೋರಾಟಗಳನ್ನ ಮಾಡಿ, ಅದ್ರಲ್ಲೂ ಕಿರಣ್ ಸೂರ್ಯ ಅಲ್ಲಿ ಒಳಗಡೆ ಏಟು ತಿಂದವ್ರೆ ಹಿಂದೆ ಇದ್ದಂತ ಕಮಿಷನರ್ ಕೈಯಲ್ಲಿ. ಇದೆಲ್ಲ ನಿಮ್ಗೆಲ್ಲ ಗೊತ್ತಿರ್ಲಿ. ಮಾಧ್ಯಮದವರು ನಮ್ ಸಹಕಾರ ಕೊಟ್ಟಿದ್ದಾರೆ, ಅವರೆಲ್ಲರ ಸಹಕಾರದೊಂದಿಗೆ ಇಲ್ಲಿ ಬಂದಿದ್ದೀವಿ.
ಚಾಲಕರನ್ನ ರಸ್ತೆಗೆ ತಂದಿರೋ ಅಧಿಕಾರಿಗಳಿಗೆ, ಚಾಲಕರ ಮನೆ ಮಠ ಹಾಳು ಮಾಡಿರೋ ಅಧಿಕಾರಿಗಳಿಗೆ, ಅವ್ರ ಮನೆ ಮಠ ಉದ್ಧಾರ ಮಾಡ್ಕೊಂಡಿರೋ ಅಧಿಕಾರಿಗಳಿಗೆ, ಚಾಲಕರನ್ನ ರಸ್ತೆಗೆ ತಂದಿರೋ ಅಧಿಕಾರಿಗಳಿಗೆ.
ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲಾ ಸಂಘ ಸಂಘಟನೆ ಒಂದಾದ್ರೆ ಸಾರಿಗೆ ಅಧಿಕಾರಿಗಾಗಿರ್ಬೋದು, ಇಲ್ಲಾಂದ್ರೆ ಕರ್ನಾಟಕ ಸರ್ಕಾರಕ್ಕಾಗಿರ್ಬೋದು, ಯಾವ ತರ ಎಚ್ಚರಿಕೆ ಆಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು. ಎಲ್ಲಾರು ಸಾಯ್ತಾರೆ, ಅರೆ ಇವ್ರ ಮಕ್ಕಳು ಕೇಳ್ಬೇಕು ಒಳ್ಳೇದ್ ಮಾಡಿ ಸಾಯ್ರು ಅಂತ. ಎಲ್ಲಾರು ಸಾಯ್ತಾರೆ, ನಾನು ಸಾಯ್ತೀನಿ, ನೀವು ಸಾಯ್ತೀರ, ಅವರು ಸಾಯ್ತಾರೆ. ಒಳ್ಳೇದ್ ಮಾಡಿ ಸಾಯ್ರಿ ಅಂತ. ಡ್ರೈವರ್ ಒಳ್ಳೇದ್ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಮನೆ ಮಠ ಅವರು ಯಾವತ್ತೂ ಉದ್ಧಾರ ಆಗೋದೇ ಇಲ್ಲ.
ಒಂದೊಂದ್ ದಿವಸ ಪ್ರತಿ ಪ್ರತಿಭಟನೆ ಮಾಡ್ತಾರೆ, ಏನು ಪ್ರಯತ್ನ ಇಲ್ಲ ಅಂತಿದ್ರು. ಆದ್ರೆ ಇವತ್ತು ಮೂವತ್ತೆರಡು ಸಂಘಟನೆಗಳು ಸೇರಿ ಪ್ರತಿಯೊಬ್ಬ ಚಾಲಕರು ಕೂಡ, ಯಾಕೆಂದ್ರೆ ಪ್ರತಿಯೊಬ್ಬ ಆಟೋ ಸುತ್ತ ಆಟೋ ಸುತ್ತದ ಬೆಲ್ಲಿಲ್ಲ ಅಂತಾರಲ್ಲ, ಪ್ರತಿಯೊಬ್ರು ಯಾವುದೇ ದೇಶ ಇರ್ಬೋದು, ರಾಜ್ಯ ಇರ್ಬೋದು, ನಗರ ಆಗಿರ್ಬೋದು, ಗ್ರಾಮ ಆಗಿರ್ಬೋದು, ಯಾವುದೇ ಒಬ್ಬ ಚಾಲಕ ಇಲ್ದಿರೋ ನಗರಗಳೇ ಇಲ್ಲ.
ಅಲ್ಲಿವರೆಗೆ ನಮ್ಮ ಚಾಲಕರು ಸಮಸ್ಯೆ ಬಗೆಹರಿಸಲ್ಲ. ಹಾಗಾಗಿ ಇವತ್ತೇನು ನಿರ್ಣಯ ಕೈಗೊಂಡಿದ್ದೀವಿ ನಮ್ಮ ಮೂವತ್ತೆರಡು ಸಂಘಟನೆ ಒಕ್ಕೂಟಗಳು, ಇವತ್ತು ಅಲ್ಲಿ ಕಮಿಷನರ್ ಕ್ಯಾಬಿನಲ್ಲಿ ಮಲಗೋದಾಗ್ಲಿ ಎದ್ದೋಗೋದು ಬೇಡ, ಕೆಲಸ ಮುಗಿಸ್ಕೊಂಡೇನೆ ಹೋಗೋಣ ಅಂತ ಹೇಳ್ತಾ ಇವತ್ತು ಎಲ್ಲ ವರ್ಗದ ಆಟೋ ಇರ್ಬೋದು, ಗೂಡ್ಸ್ ಆಟೋ ಇರ್ಬೋದು, ಕ್ಯಾಬ್ಗಳಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀರಾ. ಜಯವಾಗ್ಲಿ ಎಲ್ರಿಗೂ, ನೀವು ಬೇಗ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂತೀನಿ.
ಕೆಲವರು
ಫೇಸ್ಬುಕ್ ಹಾಕೊಂತೀರಾ, ಬಹಳ ನೋವಾಗತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಯಾವಾಗಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸುಮಾರು ನಿಮ್ದು ನಾಲ್ಕ್ ನಾಲ್ಕು ಕೇಸು ಹೈಕೋರ್ಟ್ ಅಲ್ಲಿ ನಾರಾಯಣ ಸ್ವಾಮಿ ಅವರು ಇಲ್ಲೇ ನಿಂತಿದ್ದಾರೆ, ಜಯಣ್ಣ ಇಲ್ಲೇ ನಿಂತಿದ್ದಾರೆ, ಅಧ್ಯಕ್ಷರಾದಂತ ರಘುನಾರಾಯಣ ಅವರು ಇಲ್ಲೇ ನಿಂತಿದ್ದಾರೆ, ಇನ್ನೂ ಉಳಿದಂತವ್ರು ನಿಂತಿದ್ದಾರೆ. ಯಾರ ಹತ್ರ ಆದ್ರೂ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಏನಾದ್ರೂ ಫೀಸ್ ತಗೊಂಡಿದ್ದೀನಿ ಅಂತ ಅವ್ರು ಹೇಳಿ, ನೀವ್ ಹೇಳ್ದಾಗ ನಾನು ಕೇಳ್ತೀನಿ. ನಿಮ್ಮ ಹತ್ರ ಅಲ್ಲ, ನಿಮ್ಮ ಹತ್ರ ನಾನು ಇಪ್ಪತ್ತು ರೂಪಾಯಿ ಸ್ಟಾಂಪ್ ತಗೊಳ್ದೇ ಇರೋನು ಯಾವನೋ ಒಬ್ಬ ನಾಲಾಯಕ ಕಾರ್ಪೊರೇಟ್ ಕಂಪನಿ ನಿಮ್ಮ ಬೆವರನ್ನ ದುಡ್ಡು ತಿಂತ ಕಸಿತ ನಿಮ್ಮ ರಕ್ತವನ್ನ ಹೀರ್ತಾ ಇರ್ತಕ್ಕಂತ ಆ ಕಂಪನಿಗಳಿಗೆ ನಾವು ತಲೆ ಬಿಗ್ಸಿ ಅವ್ರು ಕೊಡೋ ಅಂತ ಎಂಜಲ್ ಕಾಸಿಗೆ ನಾವು ಕೈ ಒಡ್ಡುತ್ತೀವ? ನಿಮ್ಮ ಮನಸ್ಸನ್ನು ಮುಟ್ಕೊಳ್ಳಿ. ಆ ರೀತಿ ಯಾವತ್ತಾದ್ರೂ ಮುಟ್ಟಿದ್ದಾರೆ ಅಂದ್ರೆ ಈ ಭೂಮಿ ಮೇಲೆ ಹುಟ್ಟಿರೋದಕ್ಕೆ ನಾನು ನಾಲಾಯಕು ಅನ್ಕೊಂತೀನಿ. ಇದೊಂದು ನಿಮ್ಮ ಮನಸ್ಸಿನಲ್ಲಿ ಅರ್ಥ ಹಾಕೊಂಡು ಹೋಗಿ. ಖಾಸಗಿ ಸಾರಿಗೆ ಸಂಘಟನೆಯಲ್ಲಿ ನಟರಾಜ್ ಶರ್ಮಾ ಎಲ್ಲೂ ತನಕ ಅಧ್ಯಕ್ಷರಾಗಿರ್ತಾರೋ ಅಲ್ಲೂ ತನಕ ಯಾವುದೇ ಕಾರಣಕ್ಕೆ ಆಗ್ಲಿ ಯಾವುದೇ ಭ್ರಷ್ಟಾಚಾರವನ್ನು ಆಗ್ಲಿಕ್ಕೆ ಬಿಡೋದಿಲ್ಲ. ಯಾರಾದ್ರೂ ಇಲ್ಲಿರ್ತಕ್ಕಂಥವ್ರು, ಯಾವುದೇ ಡ್ರೈವರ್ ಇಲ್ಲಿರ್ತಕ್ಕಂಥವ್ರು ನಟರಾಜ್ ಶರ್ಮಾ ಅವರ ಆಡಿಯೋವನ್ನ ಇಲ್ಲ ನಟರಾಜ್ ಶರ್ಮಾ ಅವರ ವಿಡಿಯೋವನ್ನ ಈ ರೀತಿ ಕಂಪನಿ ಜೊತೆ ಸೇರಿ ಡೀಲ್ ಮಾಡಿದ್ದಾರೆ ಅಂತ ಬಿಡ್ತಾರೆ. ಅವತ್ತು ನೀವು ಬಂದು ನಿಮ್ ಕೈಯಾರ ನನಗೆ ವಿಷ ಕೊಡಿ, ವಿಷ ಕೊಡಿ. ನಾನು ಹೇಳ್ತಾ ಇದ್ದೀನಿ, ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನನಗೆ ದೇವ್ರು ಎಲ್ಲವನ್ನೂ ಕೊಟ್ಟಿದ್ದಾನೆ. ಒಳ್ಳೆ ತಂದೆ ತಾಯಿ ಕೊಟ್ಟಿದ್ದಾನೆ, ಒಳ್ಳೆ ಅಣ್ಣ ತಮ್ಮಂದ್ರನ್ನು ಕೊಟ್ಟಿದ್ದಾರೆ, ಒಳ್ಳೆ ಹೆಂಡತಿ ಮಕ್ಕಳನ್ನು ಕೊಟ್ಟಿದ್ದಾರೆ, ತೊಂಬತ್ತ್ ಮೂರು ವರ್ಷ ಕಲ್ಲು ತರ ಬದುಕಿದ್ದಂತ ತಂದೆ ಕೊಟ್ಟಿದ್ದಾರೆ, ನಿಮ್ಮಂತ ಸ್ನೇಹಿತರುಗಳು ಕೊಟ್ಟಿದ್ದಾರೆ, ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೊಟ್ಟಿದ್ದಾರೆ. ಇಷ್ಟು ದೇವ್ರು ನನಗೆ ಕೊಟ್ಟಿರುವಾಗ ಅದಕ್ಕಿಂತ ಹೆಚ್ಚಾಗಿ ಹುಟ್ಟದ ಐಶ್ವರ್ಯವನ್ನು ನೋಡ್ಕೊಂಡ್ ಬಂದಿದ್ದೀನಿ. ಏನು ದುಡ್ಡನ್ನ ನಾನು ನಿನ್ನೆ ಮುಂದೆ ನೋಡಿದ್ದಲ್ಲ, ಹುಟ್ಟದ ನೋಡ್ಕೊಂಡ್ ಬಂದಿದ್ದೀನಿ ದುಡ್ಡನ್ನ. ಆದ್ರಿಂದ ನನಗೆ ಯಾವುದೇ ರೀತಿಯಾದಂತ ದುಡ್ಡಿನ ಆಸೆ ಆಗ್ಲಿ ಇದ್ರ ಆಸೆ ಇಲ್ಲ. ಯಾಕೆಂದ್ರೆ ನನ್ನ ತಂದೆ ಒಂದು ಬಸ್ ಓನರ್ ಆಗಿದ್ರು. ಆ ಸಾರಿಗೆ ಆ ಡೀಸೆಲ್ನ ಒಂದು ಇದು ನನ್ನಲ್ಲೂ ಹರಿತಾ ಇರೋದ್ರಿಂದ ಒಂದು ಈ ಒಂದು ಉತ್ತಿಮೆಯ ಒಂದು ಋಣ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಬಂದಿದ್ದೀನಿ ಹೊರತು ಇದರಿಂದ ಇದರಿಂದ ಯಾವುದೇ ಒಂದು ರೀತಿಯಾದಂತ ಲಾಭ ಪಡ್ಕೋಬೇಕು ಅಂತಲ್ಲ. ಮೌರ್ಯ ಹೋಟ್ಲು ಬೋರ್ಡ್ ರೂಮ್ ನಲ್ಲಿ ಮೀಟಿಂಗ್ ಮಾಡ್ತಾರೆ. ಏನು ಬೇರೆ ಅಧ್ಯ ಬೇರೆ ಸಂಘಟನೆಯ ಅಧ್ಯಕ್ಷರುಗಳೆಲ್ಲ ಮಣ್ತಿನ ಕೂತಿದಾರ? ಬೋರ್ಡ್ ರೂಮ್ ಅಲ್ಲಿ ಮಾಡೋ ಅಂತ ಮೀಟಿಂಗ್ ಮಾಡೋ ಅಂತದ್ ಏನಿತ್ತು ನಿಮ್ಗೆ? ನಜಾಚಿಕೆ ಆಗಲ್ವಾ? ಕರೀರಿ, ಇಲ್ರೇ ಮಾತಾಡ್ರಿ. ನಿಮ್ಗೆ ಇಷ್ಟು ದೊಡ್ಡ ಬಿಲ್ಡಿಂಗ್ ಸರ್ಕಾರ ಕೊಟ್ಟಿದೆಯಲ್ಲ, ಮೌರ್ಯ ಹೋಟೆಲ್ ಬೋರ್ಡ್ ರೂಮ್ ಅಲ್ಲಿ ಮಾತಾಡೋಂಥದ್ದು ಏನಿತ್ತು? ಎಷ್ಟು ಲಕ್ಷ ಲಂಚ ಹೊಡೆದ್ರಿ ನೀವು ಅದರಲ್ಲಿ? ಇವತ್ತು ಹೇಳ್ಬೇಕು ಅವ್ರ ಆ ಅಧಿಕಾರಿ. ನಾನು ಈ ಅಧಿಕಾರಿನ ಪ್ರಶ್ನೆ ಮಾಡ್ತೀನಿ ಇವತ್ತು. ನಾವು ಮಾಡ್ತೀವಿ, ಒಳಗಡೆ ನಾವು ಹೋಗೋಣ. ಇಲ್ಲಿ ರಸ್ತೆಯಲ್ಲಿ ಕೂತ್ಕೊಂಡು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರಸ್ತೆಯಲ್ಲಿ ಕೂತ್ಕೊಳ್ಳಿಕ್ಕೆ ಇದು ಯಾರಪ್ಪನ ಬಿಲ್ಡಿಂಗು ಅಲ್ಲ. ನಾವು ಬಿಸಿಲಲ್ಲಿ ಕೂತಿರ್ತೀವಿ, ನೀವು ಬನ್ನಿ ಎಷ್ಟೊತ್ತಾದ್ರು ಅಂತ ಹೇಳೋದಕ್ಕೆ ನಾನ್ ರೆಡಿ ಇಲ್ಲ. ನಾವು ಒಳಗಡೆ ಏನ್ ಎ ಸಿ ರೂಮ್ ಇದೆ.
ಎಲ್ರೂ ಹೋಗ್ತೀವಿ, ಎಲ್ರೂ ಕಾನ್ಫರೆನ್ಸ್ ಅಲ್ಲಿ ರೂಮಲ್ಲೇ ಕೂತ್ಕೊತೀವಿ. ನಿನ್ನೆನೆ ನಾನು ಮನವಿ ಮಾಡಿದ್ದೀನಿ, ನಮ್ಮ ಚಾಲಕರು ರಸ್ತೆಯಲ್ಲಿ ಕೂತ್ಕೊಳ್ಳಲ್ಲ, ರಸ್ತೆಯಲ್ಲಿ ಕೂತ್ಕೊಳ್ಳೋ ಟೈಮ್ ಹೊರ್ಟೋಯ್ತು. ಈಗ ನಾವು ಒಳಗಡೆ ಬರ್ತೀವಿ, ಕಾನ್ಫರೆನ್ಸ್ ರೂಮಲ್ಲಿ ಕೂತ್ಕೊಂತೀವಿ. ನಮ್ಮ ಅಲ್ಲಿ ಏನ್ ಎ ಸಿ ಇದೆ, ಎ ಸಿ ಆನ್ ಮಾಡ್ಬೇಕು, ಅಲ್ಲೇ ಎ ಸಿ ರೂಮಲ್ಲೇ ನಾವು ಕೂತ್ಕೊಳ್ಳೋರು. ಮತ್ತು ನಮಗೆ ಅವ್ರು ಅಲ್ಲಿಗೆ ಬರ್ಲಿ, ಇಲ್ಲಿಗೆ ಬರೋದಲ್ಲ, ಅಲ್ಲಿಗೆ ಬರ್ಲಿ, ಅಲ್ಲೇ ಮಾತಾಡ್ಲಿ. ಇದಕ್ಕೆ ಈ ಬಿಲ್ಡಿಂಗ್ ಏನು ನಾವು ತೆರಿಗೆ ಕಟ್ಟಿದೀವಿ, ಆ ತೆರಿಗೆಯಿಂದಾನೇ ಸರ್ಕಾರ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು. ಯಾರಪ್ಪನ ಮನೆ ದುಡ್ಡು ತಂದು ಹಾಕಿಲ್ಲ. ಈಗ ಈ ತರ ಪಟ್ಟು ಪಟ್ಟು ಇಪ್ಪತ್ತೇಳು ವರ್ಷದಿಂದ ಇದೇ ನಾಯಿ ಮಾಡಾಗಿದೆ ನಮ್ದು. ಅರ್ಥ ಮಾಡ್ಕೊಳ್ಳಿ ನೋಡಿ, ಒಂದೇ ಹೇಳ್ತೀನಿ ಕೇಳಿ, ನಾನು ಆಗ್ಲೇ ಹೊರಗಡೆ ಹೇಳಿದ್ದೀನಿ, ಬೇರೆ ಅಧ್ಯಕ್ಷರ ತರ ನಾನು ಅಧ್ಯಕ್ಷ ಅಲ್ಲ. ನ್ಯಾಯ ಸಿಗೋ ತನಕ ನಾವು ಎದ್ದಾಡಲ್ಲ. ನಿಮ್ ಜೊತೆ ಕೂರ್ತೀನಿ, ನನಗೂ ಶುಗರ್ ಇದೆ, ಊಟ ಕೂಡ ಮಾಡಲ್ಲ ಇವತ್ತು, ಆಯ್ತಾ? ಊಟ ಕೂಡ ಮಾಡಲ್ಲ ನನಗೆ ಇವತ್ತು ಇದು ಸಿಗೋ ತನಕ. ನನ್ಗೆ ಶುಗರ್ ಇದೆ, ಕೋರ್ಟ್ ಬೆಳಗ್ಗೆ ಬೇಗ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಟಿಫನ್ ಕೂಡ ಮಾಡಿಲ್ಲ ಇವತ್ತು. ನಿಮ್ ಕೆಲ್ಸಗಳಿದೆ ಅಂತ ನಾನು ಹೀಗೆ ಕೂತೀನಿ ನೋಡ, ಅದೇನಾಗ್ಬಿಡುತ್ತೋ ಆಗ್ಬಿಡ್ಲಿ ಇವತ್ತು.
ಇರೋದೆ ನಿಮ್ ಕೈಗಳಲ್ಲಿ ಇರ್ತಕ್ಕಂಥದ್ದು ಸೈನ್ ಮಾತ್ರ ಪೆಂಡಿಂಗ್ ಇರ್ತಕ್ಕಂಥದ್ದು. ಮೂರನೇದು ಪೋರ್ಟಲ್ ಡ್ರೈವರ್ಗಳು ಏನ್ ಇಲ್ಲಿಗಲ್ ಆಗಿ ಬ್ಯಾನರ್ ಹಾಕೊಂಡಿದ್ದಾರೆ ಅದನ್ನ ಡಿ ಸಿಗೆ ಡೈರೆಕ್ಷನ್ ಕೊಡಬೇಕು, ಬಿ ಬಿ ಎಂ ಪಿ ಅವ್ರಿಗೆ ಡೈರೆಕ್ಷನ್ ಕೊಡಬೇಕು, ಬೋರ್ಡ್ ಮೇಲೆ ಎಲ್ಲ ಅವ್ರ ಆಫೀಸ್ ಬಂದ್ ಮಾಡಬೇಕು, ಲೈಸೆನ್ಸ್ ತಗೊಳ್ದಿರ ಅವ್ರ ಅಡ್ವರ್ಟೈಸ್ಮೆಂಟ್ ಮಾಡೋಂಗಿಲ್ಲ. ಮೂರನೇದು. ನಾಲ್ಕನೇದು ಸ್ಕೂಲ್ ಬಸ್ ಪರ್ಮಿಟ್ಸ್ ತಮ್ಮ ಹತ್ರ ಮಾತಾಡಿದೀನಿ, ಆಲ್ರೆಡಿ ಎನ್ ಐ ಸಿ ಇದೆ ಅಂತ ಹೇಳ್ತಾರೆ. ಬೇರೆ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಆಲ್ರೆಡಿ ಇಂಪ್ಲಿಮೆಂಟ್ ಇದೆ, ಬೇರೆ ಯಾವ ದೇಶದಲ್ಲೂ ಬೇರೆ ರಾಜ್ಯದಲ್ಲಿ ಇಲ್ಲ, ಅದಕ್ಕೋಸ್ಕರ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಎನ್ಕ್ವೈರಿ ಮಾಡ್ಕೊಂಡೆ. ಮಹಾರಾಷ್ಟ್ರದಲ್ಲಿ ಸ್ಕೂಲ್ ಕ್ಯಾಬ್ಸ್ ಆಲ್ರೆಡಿ ಇದೆ, ರನ್ನಿಂಗ್ ಇದೆ, ಅಪ್ಡೇಟ್ ಮಾಡೋದು ಏನ್ ದೊಡ್ಡ ವಿಷಯ ಅಲ್ಲ. N I C pressure create ಮಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ, ನಮಗ್ ನಾಳೆಯಿಂದ ಆಗ್ಬೇಕು. ನಮ್ದು ಗಾಡಿಗಳು ಎಲ್ಲ ಬಂದು ಹೊಸ ಗಾಡಿಗಳು ತಗೊಂಡು ಅದು ಕಾನೂನು ಬಂದ ನಂತರದಲ್ಲಿ ನಾವು ಪೆಂಡಿಂಗ್ ಇಟ್ಕೊಂಡು ನಿಂತ್ಕೊಂಡಿದೀವಿ, ಇ ಎಂ ಐಗಳು ಚಾಲು ಆಗಿದೆ. ಮತ್ತೆ ಮೂರನೇದು ಸ್ಪೆಷಲ್ ಪರ್ಮಿಟ್ದು ನಾನು ಹೇಳಿದ್ದೆ, ಅದು ಕೂಡ ಅಷ್ಟೇ, ಎಲ್ಲ ರೆಡಿ ಇದೆ. ಅವರೊಬ್ರು ಹೇಮಂತ್ ಕುಮಾರ್ ಹೋಗ್ಬೇಕು ಅಂದ್ರೆ ಅವ್ರು ಹೋಗಿದ್ದಾರೆ, ದಯವಿಟ್ಟು ಅದನ್ನ ನಾಳೆಯಿಂದ ಇಂಪ್ಲಿಮೆಂಟ್ ಮಾಡಿ ಆನ್ಲೈನ್. ಮೂರನೇದು ನಾ ಅಲ್ಲ ಐದನೇದು ವಿ ಎಲ್ ಟಿ ಡಿದು ವಿ ಎಲ್ ಟಿ ಡಿದು ಸೆಪ್ಟೆಂಬರ್ ಮೂವತ್ತರ ತನಕ ನಮಗೆ ಟೈಮ್ ಇದೆ. ಎಫ್ ಸಿಗಳು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಮೊನ್ನೆನೂ ಹೇಳಿದ್ದೀನಿ. ಎಲ್ಲ ಆರ್ ಟಿ ಒಗಳಿಗೂ ಹುಬ್ಳಿಯಲ್ಲೂ ಕೂಡ ಮಾಡಿಲ್ಲ, ಮಂಗಳೂರಲ್ಲಿ ಮಾಡಿಲ್ಲ, ತುಮಕೂರಲ್ಲಿ ಮಾಡಿಲ್ಲ, ರಾಮನಗರ ಬಹಳ ವರ್ಷ ಆಗಿದೆ, ಎಲೆಕ್ಟ್ರಾನಿಕ್ ಸಿಟಿ ಬಹಳ ವರ್ಷ ಆಗಿದೆ. ಒಂದಕ್ಕೆ ಇವತ್ತು ಮಾಡ್ಕೊಡ್ತಾರೆ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಗಾಡಿ ಕೊಡಿ ಅಂತಾರೆ, ಸತ್ತೋಗ್ತಾನೆ ಡ್ರೈವರ್. ಇಪ್ಪತ್ತು ಸಾವಿರ ರೂಪಾಯಿ ಅವರು ಕೊಟ್ರೆ ಅವ್ನು ಒಂದ್ ತಿಂಗಳು ದುಡಿಮೆನೂ ಅಲ್ಲ.
ನಟರಾಜ್ ಶರ್ಮ ಅವ್ರಿಗೂ ಗೊತ್ತು, ಅವ್ರ ಟೀಮ್ ಬಂದಿದ್ರು, ಜಯಣ್ಣ ಎಲ್ಲ. ಎನ್ಫೋರ್ಸ್ ಮಾಡಬೇಕು ಅಂತ ಹೊರಟಂತ ಸಂದರ್ಭದಲ್ಲಿ ಡ್ರೈವರ್ಗಳ ಮೇಲೆ ಅದು ಕೇಸ್ ಇನಿಷಿಯಲಿ ಬುಕ್ ಮಾಡಬೇಕಾದಾಗ ಯಾವ ರೀತಿ ಮಾಡಬೇಕು ಏನು ಅಂತಕ್ಕಂಥದ್ದು ಕೆಲವು ಒಂದು ತಾಂತ್ರಿಕ ಮತ್ತು ಕಾನೂನಾತ್ಮಕ ಅಂಶಗಳನ್ನ ನಾವೀಗ ಡಿಸ್ಕಷನ್ ಇದ್ದೀವಿ. ಅದೀಗ ಒಂದು ಲಾಜಿಕಲ್ ಎಂಡಿಗೆ ತರ್ತಾ ಇದೀವಿ, ಅದು ಕೂಡ ನಾವು ಮಾಡ್ತೀವಿ. ಸೊ ಮತ್ತೆ ಪೋರ್ಟರ್ದು ರಾಜು ಬಂದಿದ್ರು, ಒಂದಷ್ಟು ಅವರ ಪ್ರೆಸೆನ್ಸಲ್ಲಿ ಒಂದಷ್ಟು ಮೀಟಿಂಗ್ಗಳು ಆಯಿತು. ಅವರು ಏನು ಹೇಳಿದ್ರು, ಬಂದಿದ್ದವರು ನಮ್ಮದು ಹೆಡ್ ಆಫೀಸ್ ಚೆನ್ನೈಲಿದೆ, ಬಾಂಬೆನ ಬಾಂಬೆ ಬಾಂಬೆಲಿದೆ, ನಾವು ನಮ್ಮ ಹಂತದಲ್ಲಿ ಡಿಸಿಷನ್ ತಗೊಳಕ್ ಆಗಲ್ಲ ಅಂದರು. ಅದು ಬೈ ಅಂಡ್ ಲಾರ್ಜ್ ಅವ್ರ ಇಬ್ಬರ ಜೊತೆ ಸೇರ್ಕೊಂಡು ಕೋಆರ್ಡಿನೇಷನ್ ಮಾಡಿಕೊಂಡು ಕಾನೂನು ವ್ಯಾಪ್ತಿನಲ್ಲಿ ಏನು ಮಾಡ್ಬೋದು ಅದನ್ನ ನಾವು ಮಾಡ್ತಾ ಇದೀವಿ. ಆ ಪ್ರಯತ್ನ ನಿರಂತರವಾಗಿ ಇರ್ತದೆ. ಸೊ ಅದಾದ್ಮೇಲೆ ವಿ ಎಲ್ ಟಿ ಡಿದು ಹೇಳಿದ್ರು,
ಇರಪ್ಪ, ಮಾತಾಡ್ಬಾರ್ದು ಇರಪ್ಪ, ಅವ್ರ ಬೈಕ್ ಟ್ಯಾಕ್ಸಿ ಇದೆ ಹೇಳ್ತಾರೆ.
ನಿಮ್ಮ ಮೇಲೆ ಇಂಪ್ಲಿಮೆಂಟ್ ಮಾಡಿದಂಥ ಸಂದರ್ಭದಲ್ಲಿ ವಾಹನಗಳಿಗೆ ಫೀಸ್ ದರ ಜಾಸ್ತಿ ಇದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ತಂದ ಇದ್ದಾರೆ. ಇವತ್ತೇ ಏನಲ್ಲ, ಮೊನ್ನೆನೂ ಕೂಡ ತಂದಿದ್ದಾರೆ. ಇದನ್ನ ನಾವೇ ಇಂಪ್ಲಿಮೆಂಟ್ ಮಾಡಿದ್ರಿಂದ ಅವರನ್ನ ಕೂರಿಸಿ ಏನ್ ರೇಟ್ ಇದೆ, ಅದರ ಆಕ್ಚುಯಲ್ ಕಾಸ್ಟ್ ಏನು ಅಂತಕ್ಕಂಥದ್ದು ಒಂದು ಮಾತುಕತೆಯಲ್ಲಿ ಮಾಡಿ ಅದನ್ನ ನಾವು ನಿರ್ಧಾರಗಳು ತಗೋಬಹುದು, ಅದು ತೊಂದರೆ ಇಲ್ಲ. ಇನ್ನು ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂಗೆ ನಟರಾಜ್ ಶರ್ಮಾ ಅವರು ಲಾಯರ್ ಇದ್ದಾರೆ, ಅಮೃತೇಶ್ ಅವರು ಲಾಯರ್ ಇದ್ದಾರೆ, ನಿಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾರೋ ಲಾಯರ್ ಅವರು, ಅದ್ರಲ್ಲಿ ಕಾನೂನಾತ್ಮಕವಾಗಿ ಏನು ತೊಡಕಿದೆ ಅನ್ನೋದು ಅವ್ರಿಗೂ ಗೊತ್ತು. ಒಂದು ಹೈಕೋರ್ಟ್ ಆರ್ಡರ್ ಮೇಲೆ ಅವ್ರು ರನ್ ಮಾಡ್ತಾ ಇರೋದ್ರಿಂದ ಇತ್ತೀಚೆಗೆ ನಿಮ್ಮ ಸಂಘಟನೆ ಮೇಲೂ ಕೂಡ ಅವರು ಒಂದು ಕೇಸ್ ಹಾಕೊಂಡು ಹೋಮ್ ಡಿಪಾರ್ಟ್ಮೆಂಟ್ ಇದು ಮಾಡಿದ್ರಿಂದ ನಾವು ಒಂದು ಎ ಜಿ ಒಪಿನಿಯನ್ ತಗೋತಾ ಇದೀವಿ. ಈಗ ಆಲ್ರೆಡಿ ನಮ್ಮ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಎನ್ಫೋರ್ಸ್ ಮಾಡಿದ್ರಿಂದ ಕಂಟೆಂಪ್ಟ್ ಪೆಂಡಿಂಗ್ ಇರೋದ್ರಿಂದ ಇನ್ನು ಮುಂದೆ ನಾವು ಯಾವ ರೀತಿ ಮುಂದುವರಿಬೋದು ಅದರಲ್ಲಿ ಅಂತಕ್ಕಂಥದ್ದು ಒಂದು ಎ ಜಿ ಒಪಿನಿಯನ್ ತಗೊಳಕ್ಕೆ ಇವಾಗ ಸೆಕ್ರೆಟರಿ ಅವರು ಸಿಕ್ಕಿದ್ರು, ಮಾತಾಡ್ಕೊಂಡು ಬಂದಿದ್ದೀನಿ.
ಇಲ್ಲ ಸರ್, ಅದು ನಾನು ಹೇಳ್ತೀನಿ, ನೀವು ಹೇಳ್ಬಿಡಿ, ನಾನು ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ.
Matter is before the court, I can't express anything before the media.
ಅಲ್ಲಲ್ಲ, ನೀವು ಮಾಡಬೇಡಿ, ನಾನು ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ಹೇಳಿದ್ದೀನಿ ಈಗ.
Then we can sit and discuss.
ಅದೇ ಅದೇ alternative, ಹೌದೌದು.
ಇನ್ಯಾವ್ದು ಉಳ್ಕೊತು?
ಅಲ್ಲ, ಆಲ್ಟರ್ನೇಟಿವ್ ಹೇಳಿದ್ದೀನಿ ಅಲ್ಲ, ಸ್ಪೆಷಲ್ ಪರ್ಮಿಟ್.
ಇನ್ನ ಸ್ಕೂಲ್ ವ್ಯಾನ್ ಬಂತು ನೋಡಿ. ಆ ಸ್ಕೂಲ್ ವ್ಯಾನ್ದು ಕೂಡ ಅವರೆಲ್ಲ ಏನ್ ರವಿಕುಮಾರ್ ಅವರೆಲ್ಲ ಟೀಮ್ ಏನ್ ಬಂದಿರೋ ನಟರಾಜ್ ಅವರೆಲ್ಲ ನಾವು ನಾವೇ ಅದನ್ನು ಕೂಡ ಆಲ್ಟರ್ ಮಾಡಿದ್ದು, ನಿಮ್ಗೆ ಅನುಕೂಲ ಆಗ್ಲಿ ಅಂತಲೇ ಮಾಡಿದ್ದು. ಆದ್ರೆ ವಾಸ್ತವವಾಗಿ ಏನಾಗುತ್ತೆ, ಅದು ರಿಜಿಸ್ಟ್ರೇಷನ್ ಆಗ್ಬೇಕು. ಇಡೀ ಇಂಡಿಯಾದಲ್ಲಿ ಎಲ್ಲೂ ಕೂಡ ಸ್ಕೂಲ್ ಕ್ಯಾಬ್ ಅಂತ ಕ್ಯಾಟಗರಿ ರಿಜಿಸ್ಟರ್ ಆಗ್ತಿರ್ಲಿಲ್ಲ, ಮಹಾರಾಷ್ಟ್ರದಲ್ಲಿ ಆಗಿದೆ. ಅದಾದ್ಮೇಲೆ ನಿನ್ನೆ ಎನ್ I C ಕೂಡ ಮಾತಾಡಿದ್ವಿ. ಇಲ್ಲಿ ಎರಡು ಕಾಂಪೋನೆಂಟ್ ಬರುತ್ತೆ. ಒಂದೇನು ಅಂದ್ರೆ ಬರೀ ರಿಜಿಸ್ಟ್ರೇಷನ್ ಅಲ್ಲ.
ವೀಕ್ಷಕರೇ, ನಮ್ಮ ಜೊತೆ ನೊಂದ ಚಾಲಕರ ವೇದಿಕೆಯಿಂದ ಮೀರಾ ಸಾಬ್ ಅವರಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಸರ್ ಹೇಳಿ.
ಸರ್ ನಮಸ್ಕಾರ, ನಮ್ಮ ಹೆಸರು ನೊಂದ ನೊಂದ ಚಾಲಕರ ವೇದಿಕೆಯಿಂದ ಬೇಲಾಧಿಕಾರಿ ಮೀರಾಸಾಬ್ ಅಂತ. ಏನಿಲ್ಲ, ನಮ್ಮ ಪೋಟ್ರ್ ಸಮಸ್ಯೆ ಏನು ಅಂತ ಹೇಳಿದ್ರೆ, ಪೋಟ್ರಲ್ಲಿ ಒಂದು ಪ್ರಾಬ್ಲಮ್ ಆಗ್ತಿದೆ. ನಾವು ತಪ್ಪು ಮಾಡಿದ್ರೆ ಶಿಕ್ಷೆ, ಕಸ್ಟಮರು ತಪ್ಪು ಮಾಡಿದ್ರೆ ಶಿಕ್ಷೆ ಇಲ್ಲ. ರೀಸನ್ ಒಂದು, ಅದಕ್ಕೆ ರೀಸನ್ ಕೊಡ್ಬೇಕು ನಮಗೆ. ಕಸ್ಟಮರು ಸೆವೆನ್ ಫೀಟ್ ಗಾಡಿಗೆ ಏಯ್ಟ್ ಫೀಟ್ ಮೆಟೀರಿಯಲ್ ಹಾಕ್ತಾನೆ, ಇಲ್ಲ ಹತ್ತು ಅಡಿ ಮೆಟೀರಿಯಲ್ ಹಾಕ್ತಾನೆ ಸೆವೆನ್ ಫೀಟ್ ಗಾಡಿಗೆ. ಅದನ್ನು ನಾವು ಹಾಕಲ್ಲ ಅಂತ ಹೇಳಿದ್ರೆ ಡ್ರೈವರ್ ಮೇಲೆ ರಿಮಾರ್ಕು. ರಿಮಾರ್ಕ್ ಮಾಡಿದಾಗ ಪೋಟ್ರನ್ನ ಏನು ಮಾಡ್ತಾ ಇದ್ದಾರೆ, ಅದನ್ನು ಡ್ರೈವರ್ ಸಸ್ಪೆಂಡ್. ಅವ್ನು ಪ್ರೊಸೆಷನ್ಸ್ ಇಲ್ಲ ಅಂತಾನೆ, ಮಾರ್ಕಿಂಗ್ ಇಲ್ಲ ಅಂತಾನೆ, ಡ್ಯೂಟಿ ಇಲ್ಲ ಅಂತ ಡ್ರೈವರ್ ಸಸ್ಪೆಂಡ್ ಮಾಡ್ತಾರೆ. ಯಾವ ನ್ಯಾಯ ಸರ್ ಇದು? ಒಂದು ಕಂಪ್ನಿಯಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ ಪೋಟ್ರಲ್ಲಿ, ಅವ್ರ ಫಾರ್ಮುಲಾ ಏನು? ಈಗ ನಾವು ಕ್ಯಾನ್ಸಲ್ ಮಾಡಿದ್ರೆ ನಮ್ಗೆ ಶಿಕ್ಷೆ, ಸಸ್ಪೆಂಡ್ ಮಾಡ್ತಾನೆ. ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಶಿಕ್ಷೆನಾ? ಎರಡನೇದು, ಡ್ಯೂಟಿ ಮಾಡ್ತೀವಲ್ಲ, ಪೇಮೆಂಟ್ ಆಗುತ್ತೆ. ಕಸ್ಟಮರ್ ಕೊಡಲ್ಲ ಅಂದರೆ ನೀವು ನೀವು ತಗೊಳ್ಳಿಯಪ್ಪ ನಮ್ಗೆ ಇಲ್ಲ ಅಂತೇಳಿ ನೀವು ಕಮಿಷನ್ ತಗೊಳ್ತೀರಲ್ವ, ಇದು ಯಾವ ನ್ಯಾಯ? ಕಮಿಷನ್ ಕಟ್ ಮಾಡಬಾರ್ದು. ಹಂಗಿದ್ರೆ ನೀವೇ ತಗೊಳ್ಳಿ, ನೀವೇ ಮಾಡ್ಕೋಬೇಕು. ನಿಮ್ಮಲ್ಲಿ ನೀವು ಟ್ವೆಂಟಿ ಪರ್ಸೆಂಟ್ ಕಮಿಷನ್ ಕೊಟ್ಟು ಕಸ್ಟಮರ್ ಹತ್ರ ನಾವು ದುಡ್ಡು ತೊಗೋಬೇಕಂದ್ರೆ ನಿಮ್ಮಲ್ಲಿ ಡ್ಯೂಟಿ ಯಾಕೆ ಮಾಡಬೇಕು?
ತನ್ನ ಒಂದು ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಬೇಕು ಅಂತೇಳಿ ಒಂದು ನಾಲ್ಕರಿಂದ ಐದು ಲಕ್ಷ ಬಂಡವಾಳ ಹಾಕೊಂಡು ಬಂದು ಇವತ್ತು ಈ ಆನ್ಲೈನ್ ಸಂಸ್ಥೆ ಗುಲಾಮರಾಗಿ ನಾವು ಬದುಕ್ತಾ ಇದ್ದೀವಿ. ಈಗ ಅವನೆಲ್ಲೋ ನಿಂತ್ಕೊಂಡಿರ್ತಾನೆ, ಏನು ವ್ಯವಸ್ಥೆ ಅಲ್ಲಿದೇನು ಕಟ್ಟುಪಾಡುಗಳು ಏನು ಅಂತ ನೋಡೋದಿಲ್ಲ. ನೀ ಯಾಕೆ ಹೋಗಿಲ್ಲ, ನೀ ಮಾಡಿಲ್ಲ, ಇದೊಂದೇ ರೀಸನ್ ಮಾತ್ರ ಅವ್ರು ಹೇಳ್ತಾ ಇರೋದು. ನಾವೇನು ಹೇಳ್ತಾ, ನೀವು ಇಲ್ಲಿ ಏನು ಕುಂದುಕೊರತೆಗಳಿದೆ ನಿಮಗೆ ಗಮನ ಇಡಿ. ನೀವು ಕಸ್ಟಮರ್ ಏನು ಹೇಳ್ತಾರೆ ಬರೀ ಅವ್ರದ್ದು ಮಾತ್ರ ಕೇಳಿದ್ರೆ ಚಾಲಕರ ಕಷ್ಟ ಯಾರು ಕೇಳ್ತಾ ಇದ್ದಾರೆ? ಈಗ ಒಂಬತ್ತು ಅವರ್ ಆನ್ಲೈನಲ್ಲೇ ಇದ್ರೇ ನಿಮ್ಗೆ ಈ ರೀತಿ ಕೊಡೋದು. ಈ ಇವ್ರು ನಮ್ಮ ಈಗ ಗಾಡಿ ಹಾಕಿ ನಾವು ಒಬ್ಬರು ಓನರ್ ನಮ್ಮ ಒಂದು ಕಾಲ ಮೇಲೆ ನಿಲ್ಲಬೇಕು ಅಂತ ನಾವು ಇರ್ತೀವಿ. ಈಗ ಅವ್ರಿಗೆ ನಾವು ಗುಲಾಮರಾಗಿರ್ಬೇಕು ಅಂದರೆ ನಾವ್ಯಾಕೆ ಚಾಲಕ ಇದು ಮಾಡಬೇಕು? ಲೋನ್ ಕಟ್ಟೋದಾಗಿರ್ಬೋದು, ಒಬ್ರಿಗೆ ಎಷ್ಟೇ ಕಷ್ಟ, ಪೊಲೀಸರು ಫೈನಿಂದ ಹಿಡಿದು ಆಮೇಲೆ ಆರ್ ಟಿ ಹೋದರು ಏನಾದರೂ ಲೆಂತ್ ಮೀಟರ್ ಹೇಳಿದ್ರೆ ಎರಡರಿಂದ ಐದು ಸಾವಿರ ಫೈನ್ಗಳಾಗ್ತಾರೆ. ಇವ್ರು ಕೊಡೋದು ನಮಗೆ ನಾನ್ನೂರಿಂದ ಐನೂರು ರೂಪಾಯಿ ಬಾಡಿಗೆ. ಆ ನಾನ್ನೂರು ಐನೂರು ರೂಪಾಯಿ ಸಂಪಾದನೆ ಮಾಡಬೇಕು ಅಂದರೆ ನಾವು ಹತ್ತು ಕಿಲೋಮೀಟ್ರು ಹದಿನಾರು ಕಿಲೋಮೀಟ್ರ್ ಹೋಗಿರಬೇಕು. ಅಲ್ಲಿಂದ ಯಾವ ಡ್ಯೂಟಿ ಬಂದಿಲ್ಲ ಅಂದರೆ ಅವತ್ತಿನ ದಿವಸ ಖಾಲಿ ಬರ್ತಾನೆ. ಇಷ್ಟೋ ಕುಂದುಕೊರತೆಗಳಿದೆ, ಯಾರೊಬ್ಬರು ನಮ್ಮನ್ನ ಗಮನಿಸ್ತಾ ಇಲ್ಲ. ಆದ್ದರಿಂದನೇ ಇವತ್ತು ಎಲ್ಲ ಒಕ್ಕೂಟಗಳು ಸೇರಿ ಮಾಡ್ತಾಯಿದ್ದೀವಿ ಅಷ್ಟೇ.
ಇಲ್ಲ, ಮೈನ್ ಪಾಯಿಂಟ್ ಎಷ್ಟು ಸರ್, ಪೇಮೆಂಟ್ ನೀವೇ ತಗೊಳ್ಳಿ, ಕಮಿಷನ್ ನಾವು ತಗೊಳ್ತೀವಿ ಅಂದರೆ ಏನು ನ್ಯಾಯ?
ದಯವಿಟ್ಟು ಏನು ಹೇಳ್ತೀವಿ ಅಂದರೆ, ಈ ಆನ್ಲೈನ್ ಸಮಸ್ಯೆ ವಿರೋಧದಾಗೆ ಆನ್ಲೈನಿಂದ ನಮ್ಮೊಬ್ರಿಗೆ ತೊಂದರೆ ಆಗ್ತಾಯಿಲ್ಲ, ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತದೆ. ನೋಡಿ, ಇವತ್ತೊಬ್ಬ ಕಾಲೇಜಿಗೆ ಹೋಗೋ ಹುಡುಗ ಅವ್ನು ಓದೋದು ಬಿಟ್ಬಿಟ್ಟು ನಾನು ಸ್ವಿಗ್ಗಿ ಮಾಡ್ತೀನಿ ಅಂತಾನೆ. ಅವನು ಜೀವನ ಪೂರ್ತಿ ನೂರು ಐನೂರಲ್ಲೇ ಬದುಕ್ತಾನೆ. ಅವ್ರ ಅಪ್ಪ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತಾನೆ ಡ್ರೈವರಾಗಿ, ನನ್ನ ಮಗ ನನ್ನ ಪಾಠಕ್ಕೆ ಬರಬಾರ್ದು, ಏನೋ ಒಂದು ಮಾಡಬೇಕು ಅನ್ನೋದು ಒಂದು ಇದಿರುತ್ತೆ ಅವನಿಗೆ, ಕರೆಕ್ಟಾ?
ವೇಷಣ ಆಯ್ತು.
ಇವತ್ತು ಈ ಆನ್ಲೈನ್ ಸಮಸ್ಯೆ ಇದ್ದಾಗ ಯೂತ್ ಎಲ್ಲ ಹಾಳಾಗೋಗ್ತಾ ಇದ್ದಾರೆ. ಅದು ನಾನು ಹೇಳ್ತೀನಿ, ಯಾಕೆಂದ್ರೆ ನಾನು ನೋಡಿದ್ದೀನಿ ಕಣ್ಣಾರೆ. ಆನ್ಲೈನ್ ಸಂಸ್ಥೆ ಇದ್ದಾಗ ಇವತ್ತು ಸಮೋಟ ಆಗಿರ್ಬೋದು, ಸ್ವಿಗ್ಗಿ ಆಗ್ಬೋದು, ಏನೇ ಒಂದು ಆಗಿರ್ಬೋದು ಸರ್, ಮನೆಯಿಂದ ಮಕ್ಕಳು ಅಪ್ಪ ಅಮ್ಮನ ಮಾತು ಕೇಳಿದೆ ಗಾಡಿ ಎತ್ಕೊಂಡು ಹೊರಗಡೆ ಏನೋ ಒಂದು ಮಾಡ್ತಾರೆ, ದುಡ್ಕೊಂತೀವಿ ತಿನ್ಕೊಂತೀವಿ ನಾವು ಬರ್ತೀವಿ, ಅಪ್ಪ ಅಮ್ಮನೇ ಬೇಡ ಅಂತ ಹೇಳೋ ರೇಂಜಲ್ಲಿ ಇದ್ದಾರೆ. ಕರೆಕ್ಟಾ? ಆನ್ಲೈನ್ ಸಂಸ್ಥೆ. ಇನ್ನು ನಮ್ಮ ಪೋಟ್ರ ಬಗ್ಗೆ ನಾವು ಮಾತಾಡಬೇಕು ಅಂದರೆ ಅವ್ರಿರೋ ಜಾಗಕ್ಕೆ ನಾವು ಯಾರೂ ಹೋಗಿರಲಿಲ್ಲ ಸರ್. ನಮ್ಮದೇ ಆದಂಥ ಒಂದು ಬದುಕು ಕಟ್ಕೊಳ್ಳೋಕ್ಕೆ ನಮ್ಮದೇ ಒಂದೊಂದು ಸ್ಟ್ಯಾಂಡ್ ಇತ್ತು, ಆ ಸ್ಟ್ಯಾಂಡಲ್ಲಿ ನಾವು ಬದುಕ್ತಾ ಇದ್ದೋ. ನಾವಿರೋ ಜಾಗಕ್ಕೆ ನೀವು ಬಂದ್ರಿ, ಏನೋ ಸ್ಪೇರ್ ಮಾಡಿ ಅದು ಮಾಡಿ ಇದು ಮಾಡಿ ಅನ್ಕೊ ಬಂದ್ವಿ. ಯಾರಿಗಾದ್ರೂ ದುಡಿಯೋ ಆಸೆ ಇರುತ್ತೆ, ನಾವೇನು ಮೋಸ ಮಾಡ್ತಾಯಿಲ್ಲ, ಯಾರಿಗೂ ಇದು ಮಾಡ್ತಾಯಿಲ್ಲ. ನಾವು ದುಡಿಬೇಕು ಅಂತ ನಿಂತಾಗ ಏನೋ ಒಂದು ಬಾಡಿಗೆ ಕೊಡ್ತಾರೆ ಅಂದಾಗ ನಾವು ಹೋಗ್ತೀವಿ, ಆಯಿತಾ? ಅನ್ಲೀಗಲಾಗಿ ಹೋಗಿ ಪೋರ್ಟಲ್ ಬುಕ್ ಮಾಡಿದಾಗ ಏನು ಐಟಮ್ ಆಗ್ತಾರೆ ಅಂತ ಗೊತ್ತಿಲ್ಲ, ನಾವು ಕೇಳೋಂಗಿಲ್ಲ, ಕರೆಕ್ಟಾ? ನಾವು ಕೇಳೋಂಗಿಲ್ಲ. ಕೇಳಿದ್ರೆ ಕಸ್ಟಮರ್ ಹೇಳ್ತಾ, ಏ ಬುಕ್ ಮಾಡಿ ನಾವು ಕುತ್ಕಪ್ಪ ಸೈಡ್ಗೆ ಅಂತಾರೆ. ನಾವೇನಾರ ಮಾತಾಡಿದ್ರೆ ಕಸ್ಟಮರ್ ಸಸ್ಪೆಂಡ್ ಆಗ್ತಾನೆ, ನಮ್ಮ ಚಾಲಕ ಪಾಪ ತಿರ್ಗಾ ಬಾಡಿಗೆನೂ ಇರಲ್ಲ, ನಾಲ್ಕೈದು ದಿನ ಇರಲ್ಲ. ಈ ಆನ್ಲೈನ್ ಸಂಸ್ಥೆ ನಮ್ಮುದ್ದ ಬರ್ದೇ ಇದ್ದಿದ್ರೆ ನಾವು ಏನು ಸ್ಟ್ಯಾಂಡರ್ಡ್ ಜೀವನ ಮಾಡ್ತಿದ್ದೋ, ನಮ್ಗೇನು ಕಸ್ಟಮರ್ ದೇವರು ಅಂತ ನಾವು ಯಾವತ್ತೂ ಹೇಳ್ತೀವಿ. ಕಸ್ಟಮರ್ ನಮ್ಗೆ ಹೆಂಗೆ ಇದ್ರೂ ಬಾಡಿಗೆ ಕೊಡ್ತಾಯಿದ್ರು ಸರ್. ನೂರು ರೂಪಾಯಿ ಆದರೂ ಅವತ್ತಿನ ನೂರು ರೂಪಾಯಿ ಬಾಡಿಗೆ ಸಿಕ್ಕಿದ್ರು ನಾವು ನೂರು ರೂಪಾಯಲ್ಲೇ ಬದುಕ ಕಟ್ಕೊತಾ ಇದ್ದೋ. ಇವರು ಒಂದಿನ ಮೂರು ಸಾವಿರ ಬಾಡಿಗೆ ಕೊಟ್ಬಿಟ್ಟು ಆಸೆ ಓಡಿಸ್ಬಿಟ್ಟು ಪಾಪ ನಾಲ್ಕು ಜನ ಆ ಗಾಡಿ ಲೈನಿಗೆ ಬರದೇ ಇರೋರೆಲ್ಲ ಇವತ್ತು ಗಾಡಿ ತಗೊಬಂದ್ರು ಪಾಪ. ಏನೋ ಒಂದು ಬದುಕು ಕಟ್ಕೊಳ್ಳೋಣ, ನಮ್ಮ ಊರಲ್ಲೇ ನಮಗೆ ಒಂದು ಬದುಕಿದೆ ಅಂದ್ಬಿಟ್ಟು ನಾವು ಕಟ್ಕೊಂಡ್ರೆ. ಇವತ್ತು ನಮ್ಮ ಬದುಕು ನಮ್ಮೂರಲ್ಲಿಲ್ಲ, ಹೊರಗಡೆ ರಾಜ್ಯದವ್ರಿಗಿದೆ. ಹೊರಗಡೆ ರಾಜ್ಯದವ್ರು ಬಂದು ಕರ್ಕೊಬಂದು ಗಾಡಿಗಳು ಇವರು ವೆಂಡರ್ ಕೊಡೋ ಮೂಲಕ ಹಾಕ್ಬಿಟ್ಟು ಇವ್ರು ಅವ್ರಿಗೆ ಡ್ರೈವರ್ಗಳು ಕೊಟ್ಟು ಅವ್ನಿಗೇನು ಅದ್ರ ಹೆಸರು ಕೊಲ್ಲ ಏನು ಗೊತ್ತಿಲ್ಲ, ಲೊಕೇಶನ್ ನೋಡ್ಕೊಂಡು ಹೋಗ್ತೀನಿ ಅಂತಾನೆ. ಹಂಗಾರೆ ನಾವಿಲ್ಲಿ ಬದುಕಿರೋಣ, ಕಳ್ತನ ಮಾಡೋಣ, ಕೊಲೆ ಮಾಡೋಣ, ಏನು ಮಾಡೋಣ ಹೇಳಿ? ನೀವೇ ಹೇಳಿ. ಮೀಡಿಯಾದವ್ರು ನೀವು ಕೇಳಬೇಕು. ನೆಕ್ಸ್ಟು ನೀವು ನಮ್ಮ ಹತ್ರ ಏನು ಮಾಡಿದಿರಾ, ಇವಾಗ ನಮ್ಮ ಮೀರಾ ಸಭೆ ಏನು ಹೇಳಿದ್ರು, ನೀವು ಪೋಟ್ರ ಮುಂದೆ ನೀವು ಕೇಳಬೇಕು. ಈ ಥರ ಚಾಲಕರು ಕೇಳ್ತಾ ಇದ್ದಾರೆ, ನೀವು ಬಂದಿರೋ ನಮ್ಮೂರಿಗೆ, ನಾವು ನಿಮ್ಮೂರಿಗೆ ಬಂದಿಲ್ಲ. ನಮ್ಮೂರಲ್ಲಿ ನೀವು ಬದುಕು ಕಟ್ಕೊಂಡ್ಬೇಕಾಗಿದೆ, ನಾವು ಆಲ್ರೆಡಿ ಬದುಕು ಕಟ್ಕೊಂಡಿದ್ದೋ ಇಲ್ಲಿ. ನಮ್ಮ ಬದುಕು ನೀವು ಕಿತ್ಕೊಂಡಿದ್ರ, ನನ್ನ ತಟ್ಟೆ ಅನ್ನ ನೀನು ಕಿತ್ಕೊಂಡು ನಿನ್ನ ಹತ್ರ ಇವತ್ತು ಒಂದೊಂದು ಅಗಳು ಕೇಳ್ಬೇಕು ನಾನು ಅಂತ ಹಣೆ ಬರೋ ನನಗೇನಿತ್ತು? ನಾವು ಆನ್ಲೈನ್ ಸಮಸ್ಯೆನೇ ಬೇಡ ಸರ್, ನಾವು ಬದುಕ್ತೀವಿ. ನಮ್ಮ ಚಾಲಕರು ನೋಡಿ, ಇವತ್ತು ನನಗೊಂದು ಬಾಡಿಗೆ ಬಂದರೆ ಇನ್ನೊಬ್ಬ ನನ್ನ ದೋಸ್ತ್ ಕಳಿಸ್ತೀನಿ, ಅವ್ನು ಇನ್ನೊಬ್ರು ಕಳಿಸ್ತಾರೆ. ಆನ್ಲೈನ್ ಇಲ್ಲದೆ ಇದ್ರೆ ನಾವು ಬದುಕ್ತೀವಿ. ನೀನು ಆನ್ಲೈನ್ ಕಸ್ಟಮರ್ಗೆ ಬದುಕಿಸ್ತಾ ಇದೀಯ ಅವತ್ತು, ನಮ್ಮನ್ನು ಬದುಕಿಸ್ತಾ ಇಲ್ಲ. ಕಸ್ಟಮರ್ ಹತ್ರ ಈ ಕಸ್ಟಮರ್ ಏನೇ ಅಂದರೂ ಬೈಸ್ಕೊಂಬೇಕು ಸರ್. ಒಂದು ಒಂಬತ್ತು ಲಕ್ಷ ಹತ್ತು ಲಕ್ಷ ಕೊಟ್ಟು ಬಂಡವಾಳಕ್ಕೆ ನಾನು ಗಾಡಿ ಹಾಕಿದ್ದೀನಿ ಸರ್, ಅದ್ರ ಕಷ್ಟ ನನಗೆ ಗೊತ್ತಿದೆ. ಒಂದು ಟೈರ್ ಬೆಲೆ ನನಗೆ ಗೊತ್ತಿದೆ, ಒಂದು ಇನ್ಸೂರೆನ್ಸ್ ಬೆಲೆ ನನಗೆ ಗೊತ್ತಿದೆ. ಹಾಂ, ಬೆಳಗಿನ ಸಂಜೆ ಗಂಟೆ ಖಾಲಿ ಹೋದಾಗ ನಾನು ಹೆಂಡತಿ ಮಕ್ಳು ಅಂತಾರೆ, ಒಂದು ರೂಪಾಯಿ ದುಡಿದೇ ನೀನು ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ರೋಡಲ್ಲಿ ಕುತ್ಕೊಳ್ಳೋಕೆ ಹೋಗಿದ್ದ ಅಂತಾರೆ. ಕರೆಕ್ಟ್ ಅಲ್ಲ? ಇಷ್ಟೆಲ್ಲ ಚಾಲಕರು ಸಮಸ್ಯೆ ಇರೋದೇನು ಗೊತ್ತಾ ಸರ್? ಪೋಟರ್ನ ಒಂದು ಸಮಸ್ಯೆ ಮಾಡ್ತಾರೋದು ಅನ್ಯಾಯ. ಅವನು ಅವನೆಲ್ಲೋ ಕೂತ್ಕೊಂಡು ಸರ್, ಅವ್ನು ಪೋಟರ್ ಅಲ್ಲ ಸರ್, ಅವನು ಬ್ರೋಕರ್. ತಲೆ ಎಡಕ್ಕೆ ನನ್ನ ಮಗ ಅವನು ಬ್ರೋಕರ್. ನಮ್ಮ ಕಮಿಷನ್ ತಿನ್ಕೊಂಡು ಬದುಕ್ತಾರೋ ಅವ್ನು ಬ್ರೋಕರ್. ಅವನು ನಮ್ಮ ದುಡ್ಡಲ್ಲಿ ತಿಂತಾರೋ ಭಿಕ್ಷೆ, ನಾವು ಹಾಕ್ತಾರೋ ಚಾಲಕರು ಭಿಕ್ಷೆ ಅವ್ನಿಗೆ ಹಾಕ್ತಾರೋದು. ಅವನಿಂದ ನಾವು ಬದುಕಿಲ್ಲ, ನಮ್ಮಿಂದ ಅವ್ನು ಬದುಕಿದ್ದಾನೆ. ಅವನೇ ಬರದೇ ಇದ್ರೆ ನಾವು ಬದುಕ್ತೀವಿ, ತೋರಿಸ್ತೀವಿ ಬೇಕಾರೆ.
ಯಾವುದೇ ಒಂದು ಕಸ್ಟಮರಿಂದ ಯಾವುದೇ ಒಂದು ಏನೇ ಒಂದು ತೊಂದರೆ ನೋಡಿ, ಬ್ಯಾಡ್ ಡ್ರೈವರ್ ಬಿಹೇವಿಯರ್ ಅಂತ ಹೇಳಿ ಈ ರೀತಿ ಸಸ್ಪೆಂಡ್ ಮಾಡಿಬಿಡ್ತಾರೆ. ಇದೇ ಮೇನು ನಮಗೆ.
ಇದಿಷ್ಟು ಚಾಲಕರ ನೊಂದ ಮಾತಾಗಿತ್ತು. ಚಾಲಕರ ಸಮಸ್ಯೆಗೆ ಆದಷ್ಟು ಬೇಗ ಸರ್ಕಾರ ಗಮನ ಹರಿಸಿ ಅವರಿಗೆ ಪರಿಹಾರ ಕೊಡಬೇಕಾಗಿ ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.
ಸಮಸ್ಯೆ ಬಗ್ಗೆ ಹೇಳಿಕೊಳ್ಳೋದಕ್ಕೆ ಇವತ್ತು ಆಟೋ ಚಾಲಕರಾದಂಥ ಅನಿಲ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಮಾತಾಡಿಸೋಣ. ಸರ್, ಏನು
ಸರ್ ನಮಸ್ಕಾರ. ಓಲನೇ ಆಗಲಿ, ಊಬರೇ ಆಗಲಿ, ರ್ಯಾಪಿಡೇ ಆಗಲಿ, ಯಾವ್ದು ಯಾವುದ್ರಿಂದನೂ ನಮ್ಮಿಂದ ಅವ್ರ ನಮ್ಮಿಂದ ಅವ್ರಿಗೆ ಉಪಯೋಗ ಹೊರತು ಅವರಿಂದ ನಮ್ಗೆ ಒಂದು ರೂಪಾಯಿ ಉಪಯೋಗ ಇಲ್ಲ, ಆಯಿತಾ? ಅವ್ರಿಗೆ ನಾವು ಅಡ್ಜಸ್ಟ್ ಆಗಬೇಕೇ ಹೊರತು ನಮಗೆ ಕಸ್ಟಮರಲ್ಲಿ ಯಾರೂ ಅಡ್ಜಸ್ಟ್ ಆಯ್ತಾ ಇಲ್ಲ. ಇವರೆಲ್ಲ ಸರ್ಕಾರದವ್ರು ಯಾವ್ದು ಯಾವುದೇ ಸರ್ಕಾರ ಬಂದರೂ ನಮ್ಮ ನಮಗೆ ಡ್ರೈವರ್ಗಳಂತ ಯಾವುದೇ ಅನುಕೂಲ ಇಲ್ಲ. ಅದೇನೋ ಸತ್ತಂಗೆ ನಾಟಕ ಮಾಡೋಣ, ಹತ್ತಂಗೆ ನಾಟಕ ಮಾಡ್ತೀವಿ ಅಂದ್ಬಿಟ್ಟು ಎಲ್ಲರೂ ನಾಟಕ ಆಡ್ತಾ ಇದ್ದಾರೆ ಹೊರತು ಯಾವುದೇ ಥರ ಈಗ ಒಂದು ಮೂರು ವರ್ಷದಿಂದ ಆಗಿತ್ತು ಇದೇ ಥರ, ಈಗ ಈಗಾಗುತ್ತೆ ಮತ್ತೆ ಮುಂದೆ ಮುಂದೆ ಹೋಯ್ತಾನೆ ಇರ್ಬೇಕಾ ನಾವು? ಇವತ್ತು ಯಾರು ಕೊಡ್ತಾರೆ ನಮಗೆಲ್ಲ ಈ ಥರ ಮಾಡಿದ್ರೆ? ಇವರು ಹತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಪರ್ಸೆಂಟ್ ಕಟ್ ಮಾಡ್ಕೊತಾರಲ್ಲ, ಏನು ಕಟ್ ಮಾಡ್ಕೊತಾರೆ ಇವ್ರು ಅಷ್ಟೊಂದು ಅಲ್ವಾ?
ಸರ್, ಭಾಷೆದ ಒಂದು ಸಮಸ್ಯೆ ಏನೋ ಹೇಳ್ತಾ ಇದ್ರಿ.
ಯಾವ್ದ್ರದ್ದು ಭಾಷೆ?
ಭಾಷೆ
ಅವ್ರ ಭಾಷೆಗೆ ನಾವು ಅಡ್ಜಸ್ಟ್ ಆಗಬೇಕು, ನಮ್ಮ ಭಾಷೆಗೆ ಅವ್ರು ಅಡ್ಜಸ್ಟ್ ಆಗಲ್ಲ. ನಾವು ಅವ್ರು ಹಿಂದಿನೇ ಮಾತಾಡಬೇಕು, ಹಿಂದಿನೇ ಮಾತಾಡಬೇಕು, ತಮಿಳು ಅಂದರೆ ತಮಿಳನ್ನೇ ಮಾತಾಡಬೇಕು. ಕನ್ನಡ ಮಾ ಬಂದರೂ ಮಾತಾಡಲ್ಲ ಯಾರು. ಮತ್ತೆ ಈಗ ನಾವು ನಮ್ಗೆ ಹಿಂದಿ ಬರಲ್ಲ, ನಾವೇನು ಮಾಡೋದು? ಎಲ್ಲದಕ್ಕೂ ಸಮಸ್ಯೆ ಇದ್ದೇ ಇದೆ ಸರ್. ಇಲ್ಲಿ ಬೆಂಗಳೂರಲ್ಲಿ ಕನ್ನಡಿಗರು ಬರೋಷ್ಟು ಈ ಬೆಳ್ಳಿ ಎಣಕೆ ಹಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ. ಚಂದಾಪುರ, ವೈಟ್ ಫೀಲ್ಡ್ ಆ ಕಡೆ ಹೋಗ್ಬಿಟ್ರಂತೂ ನಾವು ಅವ್ರ ಭಾಷೆಲೇ ಮಾತಾಡಬೇಕು. ಏನಿದ್ರು ಶ್ರೀನಗರ, ಹನುಮಂತ ನಗರ ಈ ಕಡೆ ಮಾತ್ರ ಕನ್ನಡ, ಹಿಂದಿ, ಇಂಗ್ಲೀಷು. ನಾವು ಓದ್ತಿರೋರು ಏನು ಮಾಡೋದು?
ಅಂದ್ರೆ ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಏನು ಮಾ ಅಂತಾರೆ ಸರ್ ಅವರು?
ಏನು ಮಾತಾಡೋಲ್ವಲ್ಲ ಸರ್, ರೆಸ್ಪಾನ್ಸೇ ಇಲ್ಲ, ರೆಸ್ಪಾನ್ಸೇ ಮಾಡಲ್ಲ ಯಾವ್ದನ್ನೂ.
ಓಕೆ.
ಇದು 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 ಮೊಬೈಲಲ್ಲಿದೆ ನೋಡ್ಕೊಂಡು ಹೋಗಿ ಅಂತಾರೆ. ಎಲ್ಲಿಗೆ ಹೋಗೋದು ನಾವು ಅಲ್ಲಿಗೆ? ಫೋನಸಲ್ಲಿ ನೀವು ಯಾರು ಯಾವ್ಯಾವ ಡ್ರಾಪ್ ಅಂತ ಅಂದರೂ ಹೇಳಲ್ಲ, ಯಾವ ಥರನೂ ಹೇಳೋದಿಲ್ಲ, ಯಾವ ಥರ ಅನುಕೂಲನೂ ಇಲ್ಲ ಡ್ರೈವರ್ಗೆ ಪ್ರತಿಯೊಬ್ಬರಿಗೂ. ಇಲ್ಲಿ ಏನು ಮಾಡೋದು? ಎಲ್ಲದಕ್ಕೂ ನಮ್ಮ ಮೇಲೆ ಡಿಪೆಂಡ್ ಮಾಡಿದ್ರೆ ಏನು ಮಾಡೋಕ್ಕಾಗ್ತದೆ? ನಮ್ಮ ಸಮಸ್ಯೆ ಏನಂತಂದರೆ ಸರ್ಕಾರನೇ ನಡೆಸ್ಬೇಕು ಸರ್, ನಿಮ್ಮ ಬಿಟ್ಟರೆ ಇನ್ನು ಯಾರೂ ನಡ್ಸೋಕ್ಕಾಗಲ್ಲ. ಸರ್ಕಾರ ಆದಷ್ಟು ಬೇಗ ಕ್ರಮ ತಗೊಂಡು ನಮ್ಗೆ ದಯವಿಟ್ಟು ಇದನ್ನ ಸಹಕರಿಸ್ಕೊಡ್ಬೇಕು. Okay sir, thanks.
Sir ಫೋ ಸರ್ ಫೋಟ್ರಿಗೆ ಒಂದೇ ಹೇಳೋದು, ಅವ್ರು ಹೇಳ್ತಾರೆ ಅಲ್ಲಿ ಬಾ ಇಲ್ಲಿ ಬಾ ಅಂತಾರೆ. ಒಬ್ರು ಯಾರದೇ ಒಬ್ರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ, ಅವ್ರು ಎಲ್ಲೇ ಇರ್ತಾರೆ, ಎಲ್ಲೇ ಬುಕ್ ಮಾಡ್ತಾರೆ, ಎಲ್ಲೇ ಕಳಿಸ್ತಾರೆ. ಅಡ್ರೆಸ್ ಒಂದು ಗೊತ್ತಾಗಲ್ಲ. ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ಹೋದ್ರೆ ಹೋಗೋ ಬಿಟ್ರು ಬಿಡು ಅಂತಾರೆ. ಲೋಡ್ ಮಾಡಿರ್ತಾರೆ, ನಾವು ಹೋಗಿನ ಬರೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಪ್ರಾಬ್ಲಮ್ ಬೇಜಾನಾಗುತ್ತೆ. ಯಾಕೆ ಪೋಟ್ರಿಲ್ದಾಗ ಈಸ್ತೀನಿ ನಾವೇನು ಫೋ ಗಾಡಿನ ಓಡಿಸಿಲ್ಲ, ಗಾಡಿ ಓಡಿಸಿವಿ ಎಲ್ಲ ಮಾಡಿಸ್ತೀವಿ. ಯಾಕಂದ್ರೆ ಇವ್ರು ಎಲ್ಲ ಮಾತಾಡ್ತಾರೆ, ತೆಗೆದಾಕ ಇವ್ರ ಹತ್ರ ಪರ್ಮಿಷನ್ ಇಲ್ಲ, ಏನು ಅಧಿಕಾರ ಇಲ್ಲ ಇವ್ರ ಹತ್ರ, ಬೇರೆ ಏನೇನೋ ಮಾಡ್ತಾರ. ನಾವು ಹೇಳೋದು ಏನು ತಪ್ಪಿದ್ರೆ ಕ್ಷಮೆ ಕೇಳ್ತೀನಿ ನಾನು. ಯಾಕಂದ್ರೆ ಇಷ್ಟು ದಿನ ಫೋಟ್ರ್ ಇದ್ದಿಲ್ಲ ಏನಿದ್ದಿಲ್ಲ. ಇವಾಗ ನಾಲ್ಕು ವರ್ಷದಿಂದ ಒಂದು ಎಲೆಕ್ಟ್ರಾನಿಕ್ ಸಿಟಿಗೆ ಹೋದ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಿದ್ರು, ಈಗ ಏಳ್ನೂರು ರೂಪಾಯಿ ಕೊಡೋಕೆ ಮುಂದೆ ನೋಡ್ತಾರೆ. ಅವ ಡ್ರೈವರ್ ಹೆಂಗೆ ಜೀವನ ಸಾಗ್ಸೋದು? ಎಲ್ಲಿಂದ ಎಲ್ಲಿಂದ ಊರು ಬಿಟ್ಟು ಬಂದಿರ್ತಾರೆ, ಹೊಟ್ಟೆ ಪಾಡಿಗೆ ಏನು ಮಾಡೋದು ಹೇಳೋದು? ಬೆಳಗ್ಗೆ ನಿನ್ನೆ ಬಾಡಿಗೆಲ್ಲ ಇವತ್ತ ಬಾಡಿಗೆಲ್ಲ, ಈ ಮಕ್ಕಳ ಜೀವನ ಏನೋ, ಎಂತೇರಿ ಜೀವನ ಏನೋ, ನಮ್ಮ ಜೀವನ ಏನೋ, ಈ ಥರ ಪ್ರಾಬ್ಲಮ್ ಆಗಿದೆ. ಹೆಂಗೆ ನಾವು ಯಾರನ್ನ ಯಾರನ್ನ ಕೇಳಬೇಕು, ಯಾರನ್ನ ಕೇಳಬೇಕು? ಎಷ್ಟಂದು ಎಲ್ಲ ದುಡಿಯೋದು ನಾವು ಬರೀ ಪೋಟ್ರಿಗೆ ಎಲ್ಲ ಬಡಿಬೇಕು, ನಾವು ದುಡಿಯೋದು ಫೋಟ್ರಿಗೆ ದುಡಿಬೇಕು, ಫೋಟ್ರಿಗೆ ಕೊಡಬೇಕು.
ಒಂದು ಸೆಕೆಂಡ್
ಅವ್ನು ನೂರಕ್ಕೆ ಇಪ್ಪತ್ತು ರೂಪಾಯಿ ಕಮಿಷನ್ ಕಟ್ ಮಾಡಿದ್ರೆ ನಾವು ಹೆಂಗೆ?
ಸರ್. ಇವಾಗ ಏನಾಗಿದೆ, ಮೂರು ಮೂರು ನಾಲ್ಕು ನಾಲ್ಕು ಇದು ಬಂದಿದೆ. ಓಲಾ ಊಬರು ಜಾತಿ ಇದು ಜ ನಮ್ಮ ಯಾತ್ರೆ ಅಂದ್ಬಿಟ್ಟು ಮೂರಲ್ಲೂ ಬುಕ್ ಮಾಡ್ತಾರೆ. ಯಾರು ಫಸ್ಟ್ ಹೋಯ್ತು, ನಾವು ಒಂದೂವರೆ ಕಿಲೋಮೀಟರ್ ಬಂದಿರ್ತೀವಿ, ಅಲ್ಲಿಂದ ಬಂದ್ಬಿಟ್ಟು ಇವ್ರು ಯಾವ ಯಾವ್ದು ಬೇಕೋ ಅದು ಹತ್ಕೊಂಡು ಹೋಗ್ತಾರೆ. ಅವಕ್ಕೆಲ್ಲ ಸಮಸ್ಯೆ ಏನು ಮಾಡೋದು? ಕೇಳಿದ್ರೆ ಡ್ರೈವರ್ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವರೇ ಸರಿ ಇಲ್ಲ ಅಂತಾರೆ. ನಾವು ಯಾರು ಸರಿ ಇಲ್ಲ ಅಂತ ಹೇಳೋದು ಹೇಳಿ? ಡ್ರೈವರ್ಗಳು ಎಲ್ಲ ನಮ್ಮನ್ನೇ ಸರಿ ಇಲ್ಲ ಅಂದರೆ ನಾವು ಯಾರು ಸರಿ ಇಲ್ಲ ಅಂತ ಹೇಳೋದ? ವ್ಯವಸ್ಥೆನೇ ಸರಿ ಇಲ್ಲ ಅಂತ ಹೇಳ್ಬೇಕಷ್ಟೇ ನಮ್ಮದು.
ಅವು ಬೈಕ್ ಟ್ಯಾಕ್ಸಿ ಇವಾಗ ಹಳೇದು ತಂದುಬಿಡ್ತಾರೆ, ಗುಜರಿ ಬಿದ್ದಿದ್ದು ಇಪ್ಪತ್ತು ಸಾವಿರಕ್ಕೆ ತಂದುಬಿಟ್ಟು ಬಾಡಿಗೆ ಓಡಿಸ್ತಾರೆ. ಇನ್ನು ನಾನು ನಾಲ್ಕು ಲಕ್ಷ ಬಂಡವಾಳ ಇಟ್ಟು ಏನು ಪ್ರಯೋಜನ ಹೇಳಿ? ಅದರಲ್ಲಿ ಇವಾಗ ಬೆಂಗಳೂರು ಒಳ್ಳೆ ಬೆಳವಣಿಗೆ ಇದೆ, ಯಾರೋ ಬರೋದು ಏನೋ ಮಾಡಿಬಿಡ್ತಾರೆ. ಅದರಿಂದ ಆಟೋದವ್ರಿಗೆ ಸಂಪೂರ್ಣವಾಗಿ ಕೋಪ್ರೇಟ್ ಕೊಟ್ಟು ಬೈಕ್ ಟ್ಯಾಕ್ಸಿ ಕ್ಲೋಸ್ ಮಾಡೋದ್ರಿಂದ ಬೆಂಗಳೂರಿಗೆ ಇನ್ನೂ ಒಳ್ಳೇದು ಮುಂದಿನ ಫ್ಯೂಚರ್ಗೆ ಅಂತ ನನ್ನ ಇದು.
ಹೋದ ವರ್ಷ ಏನು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು, ಅದರಲ್ಲಿ ಬೆಂಗಳೂರು ಬಂದ್ ಶೇಕಡ ತೊಂಬತ್ತೈದು ಪರ್ಸೆಂಟ್ರಷ್ಟಾಗಿತ್ತು. ಇನ್ನು ಮುಂದೆ ಇದೇ ರೀತಿ ಮುಂದುವರೆದ್ರೆ ಇನ್ನು ನಾವು ನೂರಕ್ಕೆ ನೂರರಷ್ಟು ಬೆಂಗಳೂರು ಬಂದ್ಗೆ ಕರೆ ಕೊಟ್ಟು ಒಟ್ಟಾರೆಯಾಗಿ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡುವಂಥ ಒಂದು ಮನಸ್ಥಿತಿಯನ್ನು ಇವರು ಹೊರ ಹಾಕ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರು ಈ ಥರ ಒಂದು ಸಂಪೂರ್ಣವಾದಂಥ ಮುತುವರ್ಜಿಯನ್ನು ವಹಿಸಿ ಇವರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿದೆ ಮತ್ತು ಇವರೆಲ್ಲರ ಬದುಕಿಗೆ ಒಂದು ದಾರಿಯನ್ನು ಮಾಡಿಕೊಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಧೀರಜ್ ಜೊತೆ Swapnil Hoswade, Alma News twenty four, Bengaluru.